Mister Vijay, uh, who runs uh, Tamilaga Vetri Kazhagam party, has mentioned that they will start a get out trend both against central and state government. Where very funnily, Mister Prashant Kishor, who was standing there, he refused to sign. His own family, children have studied in three language schools. Why Mister Vijay wants his cadres to study only two language?
ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆಗಳು ಒಂದು ವರ್ಷ ಇರುವಾಗ ಆಗಲೇ ರಾಜಕೀಯ ಬಿಸಿ ಜೋರಾಗಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ Annamalai, T V K Tamil Vetri Kazhagam ಪಕ್ಷದ ರಾಜ್ಯಾಧ್ಯಕ್ಷ ನಾ ಮುಖಂಡ ಹಾಗೆ ನಾಯಕರಾಗಿ ಹೆಸರು ಮಾಡಿದ್ದಂಥ ಇಳೆಯ thalapathyvijay ಅವರು ಪ್ರಶಾಂತ್ ಕಿಶೋರ್, ಬಿಹಾರದ ಹೊಸ ಪಕ್ಷವನ್ನ ಸ್ಥಾಪಿಸಿರುವಂತ ಪ್ರಶಾಂತ್ ಕಿಶೋರ್ ಜೊತೆ ಕೈ ಜೋಡಿಸಿದ ದಿನ ಯಾವ ರೀತಿಯ ನೀವು ಟಾರ್ಗೆಟ್ ಅನ್ನ ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾ ಇದ್ದೀರಾ ಅಂತ ಕಿಡಿಕಾರಿದ್ದಾರೆ. ಇಲ್ಲಿ ವಿಜಯ್ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮ ಮಕ್ಕಳು ವಿಜಯ ವಿದ್ಯಾಶಾಲೆಯಲ್ಲಿ ಓದ್ತಾ ಇದ್ದಾರೆ, ಅಲ್ಲಿ ಮೂರು ಭಾಷೆಗಳನ್ನ ಕಲಿಸಲಾಗ್ತಾ ಇದೆ, ಯಾವ ತ್ರೀ ಲ್ಯಾಂಗ್ವೇಜ್ ಪಾಲಿಸಿಗೆ ನೀವು ಪದೇ ಪದೇ ವಿರೋಧ ವ್ಯಕ್ತಪಡಿಸ್ತೀರೋ ಆ ತ್ರೀ ಲ್ಯಾಂಗ್ವೇಜ್ ಪಾಲಿಸಿಯನ್ನ ನಿಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ದೀರಾ, ನೀವು ನೋಡಿದ್ರೆ ರಾಜ್ಯದ ಜನ ಕಲಿಬಾರ್ದು ಅಂತೀರಾ, ಇದು ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದೆ ಎಲ್ಲ ಸ್ಟಡಿಗಳು, ರಿಸರ್ಚ್ಗಳು. ಆದ್ರೆ ಹಿಂದಿ ಇಂಪೋಸಿಷನ್ ಅನ್ನೋ ಒಂದು ಆ ಒಂದು ಭೂತವನ್ನ ಜನರಿಗೆ ತೋರಿಸಿ ಜನರನ್ನ ಹೆದರಿಸಿ ಆ ಮುಖಾಂತರ ಅಧಿಕಾರಕ್ಕೆ ಬಂದ dmk ಅದೇ ರೀತಿಯ ದಾರಿಯಲ್ಲಿ ನೀವು ಕೂಡ ಇದ್ದೀರಾ. ಇದರಿಂದ ಪ್ರಯೋಜನ ಆಗೋದಿಲ್ಲ. ನಿಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಶಾಲೆಗಳಲ್ಲಿ ಕಲಿಸ್ತೀರಾ, ಅವರಿಗೆ ಬೇಕಾದ ಭಾಷೆಗಳನ್ನೆಲ್ಲ ಕಲಿಸಿ ಅವ್ರನ್ನ ಎಜುಕೇಟ್ ಮಾಡ್ತೀರಾ, ಬೇರೆ ಜನ ಅದನ್ನ ಕಲಿಬಾರ್ದು ಅನ್ಕೋತೀರಾ ಅನ್ನೋ ಅರ್ಥದಲ್ಲಿ annamalai ಹೇಳಿದ್ದಾರೆ. ಹಾಗೇನೆ ನಿಮ್ಮ ಈ ಗೆಟ್ ಔಟ್ ಅನ್ನುವಂಥ ಕ್ಯಾಂಪೇನ್ ಏನ್ ಶುರು ಮಾಡಿದಾರೆ ಅದಕ್ಕೆ ಪ್ರಶಾಂತ್ ಕಿಶೋರೇ ಮೊದಲಿಗೆ ಒಪ್ತಾ ಇಲ್ಲ. ಹಾಗಾಗಿ ನಿಮ್ಮ ಗೆಟ್ ಔಟ್ಗೆ ಮೊದಲೇ ಮೊದಲೇ ಗೆಟ್ ಔಟ್ ಸಿಕ್ಕಿದೆ. ನೀವೇನೇ ಕ್ಯಾಂಪೇನ್ ಮಾಡೋಕ್ ಹೊರಟ್ರು ಕೂಡ ಅದಕ್ಕೆ ಬೆಂಬಲ ಸಿಕ್ಕೋದಿಲ್ಲ, ಬಿಜೆಪಿಗೆ ದೊಡ್ಡ ಗೆಲುವು ನಿಶ್ಚಿತ ಅನ್ನುವಂಥ ಒಂದು ಅರ್ಥದಲ್ಲಿ annamalai ಮಾತಾಡಿರುವಂತದ್ದು. ವಿಜಯ್ ವಿಜಯ್ ಅವರ ಒಂದು ಪಕ್ಷ ಹೊಸದಾಗಿ ಕಾಲಿಟ್ಟಿದೆ, ತಮಿಳುನಾಡಿನ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಯಲ್ಲಿ ಕ್ರಾಂತಿಯನ್ನ ಮಾಡುತ್ತೆ ಅಂತ ಎಲ್ಲ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಕೂಡ ಹೊಸ ಒಂದು ಹೊಸ ಅಲೆ ಶುರುವಾಗುತ್ತೆ ಅನ್ನುವ ನಿರೀಕ್ಷೆ ಇದೆ. ಇದರ ಜೊತೆಗೆ ಬಿಜೆಪಿ ಕೂಡ ದೊಡ್ಡ ಮಟ್ಟಿಗೆ annamalai ಅವರ ನಾಯಕತ್ವದಲ್ಲಿ ದೊಡ್ಡ ಪ್ರಯತ್ನವನ್ನ ನಡೆಸ್ತಾ ಇದೆ. ತಮಿಳುನಾಡು ರಾಜಕೀಯದಲ್ಲೊಂದು ಆ, ಬಿರುಗಾಳಿ ದೊಡ್ಡ ದೊಡ್ಡ ಪಕ್ಷಗಳು, ದೊಡ್ಡ ದೊಡ್ಡ ನಾಯಕರಿಂದಾಗಿ, ಸ್ಟಾರ್ಗಳಿಂದ ಶುರುವಾಗ್ತಾ ಇದೆ.
Today, Mister Vijay, uh, who runs uh, Tamilaga Vetri Kazhagam party, has mentioned that they will start a get out trend both against central and state government. Where very funnily, Mister Prashant Kishor, who was standing there, he refused to sign. In his get out campaign, the very first signatory, Mister Prashant Kishor, said, I am not signing. So there only Prashant Kishor ji has said, get out, and he walked out. So that is the success of their get out campaign on day one, first minute in their campaign headquarters. Second, Mister Vijay advised as, what bro, why are you doing this bro? Now I am only advising Vijay, what bro?
Practice what you preach, bro. Now he runs a school, a C B S E school, Vijay Vidyashram, in which three languages, the third language Hindi is taught. His own family, children have studied in three language schools. Why Mister Vijay wants his cadres to study only two language? So what, bro? Practice what you preach, bro.